ಜಾತಿಗಣತಿ ಧರ್ಮ ಕಾಲಂನಲ್ಲಿ ಹಿಂದೂ ಅಂತ ಬರೆಸೋಕೆ ಕರೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ತಾಲೂಕು ಅಧ್ಯಕ್ಷ ರೇಣುಕಾ ಪ್ರಸಾದ್, ಸರ್ಕಾರದಿಂದ ನಡೆಯುತ್ತಿರುವ ಸಮೀಕ್ಷೆ ವೇಳೆ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ, ಜಾತಿ ಕಾಲಂನಲ್ಲಿ ಕಡ್ಡಾಯವಾಗಿ ವೀರಶೈವ ಲಿಂಗಾಯತ ಅಂತ ನಮೂದಿಸುವಂತೆ ತಾಲೂಕು ವೀರಶೈವ ಸಂಘದ ಅಧ್ಯಕ್ಷ ರೇಣುಕಾ ಪ್ರಸಾದ್ ಮನವಿ ಮಾಡಿದರು.
ಸರ್ಕಾರದಿಂದ ಈ ಶೈಕ್ಷಣಿಕ ಮತ್ತು ಜಾತಿ ಜಾತಿ ಇದನ್ನು ಸೆನ್ಸಸ್ ಮಾಡ್ತಾ ಇರೋದ್ರಿಂದ ಈ ಅಭಿಯಾನ ಶುರು ಮಾಡಿದ್ದಾರೆ. ಈಗಾಗಲೇ ಶುರುವಾಗಿದೆ. ಈಗ ನಾವು ಈಗ ನಮ್ಮ ಬಾಂಧವರಲ್ಲಿ, ವೀರಶೈವ ಲಿಂಗಾಯತ ಬಾಂಧವರಲ್ಲಿ ತಿಳಿಸುವುದೇನೆಂದರೆ, ಶ್ರೀ ಶ್ರೀ ನಡೆದಾಡುವ ದೇವರು ಶಿವಕುಮಾರ ಸ್ವಾಮೀಜಿಯವರ ಒಂದು ಆದೇಶದ ಮೇರೆಗೆ ಮತ್ತು ಅಖಿಲ ಭಾರತ ವೀರಶೈವ ಸಮಾಜ, ಅಖಿಲ ಭಾರತ ವೀರಶೈವ ಸಮಾ ಮಹಾಸಭಾದಿಂದ ಒಂದು ಈ ಏನು ಅಂದರೆ, ಈ ಸೆನ್ಸಸ್ ಬರೆಸ್ಬೇಕಾದ್ರೆ ನೀವು ಜನಗಣತಿ ಅದರಲ್ಲಿ ಧರ್ಮದ ಕಾಲಂನಲ್ಲಿ ಲಿಂಗ ಹಿಂದೂ ಅಂತಲೋ, ಆಮೇಲೆ ಎರಡನೇ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತಲೋ, ಮೂರನೇ ಕಾಲಮಿನಲ್ಲಿ ನಿಮ್ಮ ಉಪಜಾತಿಗಳು ಯಾವುದೇ ಇದ್ದರೂ ಬರ್ಸ್ಬೇಕಾಗಿ ಕೇಳ್ತಾನೆ. ಯಾಕೆಂದರೆ ಈಗಾಗಲೇ ಈಗ ನಾವು ನಮ್ಮ ಸಮಾಜ ಸುಮಾರು ಛಿದ್ರ ಛಿದ್ರ ಆಗಿರೋದ್ರಿಂದ ಒಂದು ಸಮಾಜದಲ್ಲಿ ನಮಗೆ ಈಗ ಸೆನ್ಸಸ್ಸಲ್ಲಿ ಜನಗಣತಿಲಿ ಆಗಲಿ ಅದೇ ಆಗಲಿ ನಮಗೆ ಯಾವುದೇ ಥರದ ಒಂದು ಸಾಮಾಜಿಕ ನ್ಯಾಯ ದೊರೀತಾ ಇಲ್ಲ. ಆದ್ದರಿಂದ ನಾವೆಲ್ಲ ಒಂದೇ ಅನ್ನೋ ದೃಷ್ಟಿಯಿಂದ ಈ ಈಗ ತಾಲೂಕು ವೀರಶೈವ ಸಂಘ ಮತ್ತು ಅಖಿಲ ಭಾರತ ವೀರಶೈವ ಸಮಾಜದಿಂದ ಕಳಕಳಿಯಿಂದ ನಿಮ್ಮನ್ನೆಲ್ಲನೂ ಕೇಳ್ಕೊಳ್ತಾ ಇದ್ದೇವೆ.
ನಂತರ ಮಾಧ್ಯಮದೊಂದಿಗೆ ಅಧ್ಯಕ್ಷ ಅಜಿತ್ ಚಿಕ್ಕಕಣಗಾಲು ಮಾತನಾಡಿ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ನಡೆಸುತ್ತಿರುವ ಜಾತಿ ಸಮೀಕ್ಷೆಯಲ್ಲಿ ವೀರಶೈವ ಬಾಂಧವರು ಸ್ಪಷ್ಟ ಮಾಹಿತಿ ನೀಡದಿದ್ದರೆ ಮುಂದಿನ ಪೀಳಿಗೆಗೆ ತೊಂದರೆ ಉಂಟಾಗಲಿದೆ. ನಮ್ಮ ಸಮುದಾಯದ ಜನರು ಅಪಾರ ಸಂಖ್ಯೆಯಲ್ಲಿದ್ದು ನಾವು ನಮ್ಮ ನಮ್ಮ ಜಾತಿಯನ್ನ ಲಿಂಗಾಯತ ಅಂತ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ತಿಳಿಸಬೇಕು. ಎಲ್ಲರೂ ಒಗ್ಗಟ್ಟಿನಿಂದ ಸೂಕ್ತ ನಿರ್ಣಯ ಕೈಗೊಂಡು ಅದನ್ನು ಸಮುದಾಯದ ಜನರಿಗೆ ತಲುಪಿಸಬೇಕು ಅಂತ ಸಲಹೆ ನೀಡಿದರು.
ಹಿಂದೆ ಜನಗಣತಿ ಆದಾಗ ತುಂಬ ಕಮ್ಮಿ ಜನಸಂಖ್ಯೆ ತೋರಿಸಿದಂಥ ಒಂದು ಸನ್ನಿವೇಶ ಕಂಡಿತ್ತು, ಅರವತ್ತು ಲಕ್ಷ ಆ ಥರ. ನಾವಿರೋದು ಹೆಚ್ಚು ಕಡಿಮೆ ಒಂದೂವರೆ ಕೋಟಿ ಇದ್ದೀವಿ. ಹಾಗಾಗಿ ಅಷ್ಟು ಜನಸಂಖ್ಯೆ ರೀಚ್ ಆಗ್ಬೇಕು. ನಾವು ವೀರಶೈವ ಲಿಂಗಾಯತನ ಬರ್ಸಿದ್ರೆ ಅದನ್ನ ರೀಚ್ ಆಗ್ತೀವಿ. ನಾವೇನು ಉದ್ದೇಶ ಸರ್ಕಾರದಿದೆ ಅದು ಈಡೇರುತ್ತೆ. ಹಾಗಾಗಿ ಎಲ್ಲ ಬಾಂಧವರು ಅದನ್ನ ಬರ್ಸ್ಬೇಕು ಅಂತ ಈ ಮುಖಾಂತರ ಕಳಕಳಿಯಿಂದ ಕೇಳ್ತಾ ಇದೀವಿ. ದಯಮಾಡಿ ಇದು ಎಲ್ಲರಿಗೂ ಶೇರ್ ಮಾಡಿ. ಎಲ್ಲ ಯಾಕೆಂದ್ರೆ ಹಳ್ಳಿಗಳಲ್ಲಿ ಜ- ನಮ್ಮ ಜನಸಂಖ್ಯೆ ಹಳ್ಳಿಗಳಲ್ಲಿ, ಆಲೂರು ತಾಲೂಕು ಹಳ್ಳಿಗಳಲ್ಲಿ ಜಾಸ್ತಿ ಇರೋದ್ರಿಂದ ಅಲ್ಲಿ ವಿಷಯಗಳು ತಲುಪಬೇಕಾಗಿದೆ. ಯಾರ್ಯಾರಿಗೆ ನ್ಯೂಸ್ ಪೇಪರ್ ಸಿಗುತ್ತೆ, ಯಾರ್ಯಾರಿಗೆ ವಿಷಯಗಳು ತಲುಪುತ್ತೆ, ಆ ಊರುಗಳಲ್ಲಿ ಆ ಮುಖಂಡರುಗಳು, ನಮ್ಮ ಸಮಾಜ ಬಾಂಧವರು ಎಲ್ಲ ತಿಳಿಸಿ ಇದನ್ನ ಯಶಸ್ವಿಗೊಳಿಸಬೇಕು ಅಂತ ಈ ಮುಖಾಂತರ ಕೇಳ್ತೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಆಲೂರು ತಾಲೂಕು ವೀರಶೈವ ಸಂಘದ ಅಧ್ಯಕ್ಷ ರೇಣುಕಾ ಪ್ರಸಾದ್, ಉಪಾಧ್ಯಕ್ಷ ಜಯಣ್ಣ, ಪ್ರಧಾನ ಕಾರ್ಯದರ್ಶಿ ಶಿವಮೂರ್ತಿ, ಖಜಾಂಚಿ ಟೀಕ್ ರಾಜು, ನಿರ್ದೇಶಕ ಬಿಎಲ್ ಕಾಂತರಾಜು, ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷ ಅಜಿತ್ ಚಿಕ್ಕಕಣಗಾಲು, ಜಿಲ್ಲಾ ನಿರ್ದೇಶಕ ಶಾಂತಪ್ಪ ಹಾಜರಿದ್ದರು.